Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತೇ ಅತ್ಯಂತ ಶಕ್ತಿದಾಯಕವಾದಂತಹ ಒಮೆಗಾ ತ್ರೀ ಇರುವಂತಹ ಅಗಸಿ ಚಟ್ನಿ ಪುಡಿ ಮಾಡೋದು ಹೇಗೆ ಅನ್ನೋದನ್ನು ನಿಮ್ಗೆ ಹೇಳ್ಕೊಡ್ತಾ ಇದ್ದೇನೆ. ಸುಮಾರು ಒಂದು ಕಾಲು ಕೆ ಜಿಯಷ್ಟು ಅಗಸಿಯನ್ನು ತಗೊಂಡಿದ್ದೇನೆ. ಇದು ಸಣ್ಣ ಉರಿಯಲ್ಲೇ ನೀವು ಫ್ರೈ ಮಾಡಬೇಕು, ಅರ್ಥ ಆಗ್ತಾಯಿದೆಯಲ್ಲ? ಸಣ್ಣ ಉರಿಯಲ್ಲಿ ಫ್ರೈ ಮಾಡಿದಾಗ ಇದು ಆಲ್ರೆಡಿ ಬ್ರೌನಿಷ್ ಕಲರ್ ಬರ್ತಾಯಿದೆ ನೋಡಿ. ಸಣ್ಣ ಉರಿ ಇಟ್ಟಿದ್ದೇನೆ, ಬ್ರೌನಿಷ್ ಕಲರ್ ಬರ್ತಾ ಇದೆ, ಗೊತ್ತಾಗ್ತಾ ಇದೆಯಲ್ಲ? ಆಮೇಲೆ ಬಾಯಲ್ಲಿ ಹಾಕ್ಕೊಂಡ್ರೆ ಚಟ್ಟಂತ ಶಬ್ದ ಕೂಡ ಬರುತ್ತೆ. ಅದು ಇಂಡಿಕೇಷನ್, ಇದು ಸಂಪೂರ್ಣವಾಗಿ ಹದಕ್ಕೆ ಬಂದಿದೆ ಅನ್ನುವಂಥದ್ದು ಒಂದು ಇಂಡಿಕೇಷನ್ನು. ಈಗ ಇದನ್ನು ಒಂದು ಆಗಿದೆ ಇದು. ಆದಷ್ಟು ಸಣ್ಣ ಉರಿಯಲ್ಲೇ ಇಡಿ. ಈಗ ಒಂದು ಸೆ ಒಂದು ಲೋಟ ಶೇಂಗಾ ತೆಗೆದುಕೊಳ್ಳುವ. ಈಗ ಒಂದು ಲೋಟ ಶೇಂಗಾ ತೆಗೆದುಕೊಂಡಿದ್ದೇನೆ. ಈ ಒಂದು ಶೇಂಗಾವನ್ನು ಸಣ್ಣ ಉರಿಯಲ್ಲೇ ಇಟ್ಟು ಫ್ರೈ ಮಾಡುವ. ಸ್ವಲ್ಪ ಜಾಸ್ತಿ ಬೇಕಾದ್ರೂ ತೊಗೊಂಡ್ರೂ ಅಡ್ಡಿ ಇಲ್ಲ, ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ಒಂದೊಂದೂವರೆ ಲೋಟ ತೊಗೊಂಡ್ರೂ ಸಾಕು. ಒಂದು ಲೋಟ ತೊಗೊಂಡಿದ್ದೇನೆ ಈಗ ಅಕ್ಯುರೇಟಾಗಿ. ಶೇಂಗಾ ಹೊಂಬಣ್ಣಕ್ಕೆ ಬರ್ತಾ ಇದೆ. ಆದಷ್ಟು ಸಣ್ಣ ಉರಿಯಲ್ಲೇ ಮಾಡ್ಕೊಂಬಿಟ್ರೆ ನೋಡಿ ಕಪ್ಪು ಸ್ವಲ್ಪ ಹೊಂಬಣ್ಣ ಈ ರೀತಿ ಬರಬೇಕು, ಗೊತ್ತಾಗ್ತಾ ಇದೆಯಲ್ಲ? ಇಲ್ಲಾಂದರೆ ಮುಗ್ಗು ಬಂದುಬಿಡುತ್ತೆ, ನೀವು ಸರಿಯಾಗಿ ಹುರ್ಕೊಳ್ಳಿಲ್ಲ ಅಂದರೆ ಮುಗ್ಗು ಬಂದುಬಿಡುತ್ತೆ. ಹಾಗಾಗಿ ಚೆಂದ ಹುರ್ಕೊಳ್ಬೇಕು ಶೇಂಗಾನ, ಗೊತ್ತಾಗ್ತಾ ಇದೆಯಲ್ಲ? ಆಗಿದೆ ಇದು. ಶೇಂಗಾ ಇದ್ರ ಮೇಲೆ ಸುರಿಯುವ. ಈಗ ಒಂದು ಲೋಟ ಪುಟಾಣಿ ಹಾಕ್ತಾ ಇದ್ದೇನೆ ಇದಕ್ಕೆ. ಲೋಟ ಪುಟಾಣಿ ಸೇರಿಸಿ ಸಾಕು, ಭಾಳ ಹಾಕಬೇಡಿ, ರುಚಿ ಸರಿಯಾಗೋದಿಲ್ಲ. ಈಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೇನೆ. ಎರಡು ಸ್ಪೂನು ಕೊಕೊನಟ್ ಆಯಿಲ್ ತಗೊಳ್ಳಿ, ಅಂದರೆ ಕೊಬ್ಬರಿ ಎಣ್ಣೆ ಅಥವಾ ಯಾವ್ದಾರು ಎಣ್ಣೆ ತಗೊಳ್ಬೋದು. ಸ್ವಲ್ಪ ಸಾಸಿವೆ ತಗೊಳ್ಳಿ, ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು ಈ ರೀತಿಯಾಗಿ ಒಗ್ಗರಣೆ ಮಾಡಿ ಇಟ್ಕೊಂಬಿಡಿ. ನೋಡಿ ಎಷ್ಟು ಘಮ ಘಮ ವಾಸನೆ ಬರ್ತಾ ಇದೆ. ಈ ಕರಿಬೇವು ಸೊಪ್ಪು ಕೂಡ ತುಂಬ ಫೈಬರ್ ಇರುತ್ತೆ ಇದರೊಳಗೆ. ಈ ಹೆಚ್ಚು ಹೆಚ್ಚು ಕರಿಬೇವು ಸೊಪ್ಪು ತಿನ್ನೋದ್ರಿಂದ ಖಂಡಿತವಾಗ್ಲೂ ಒಂದು ಆರೋಗ್ಯಕ್ಕೆ ಪೂರಕವಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಕರಿಬೇವು ಸೊಪ್ಪನ್ನು ದೈನಂದಿನ ಒಂದು ಜೀವನದಲ್ಲಿ ಹೆಚ್ಚು ಹೆಚ್ಚು ನೀವು ಬಳಸೋದ್ರಿಂದ ಖಂಡಿತವಾಗ್ಲೂ ಒಂದು ಹಂತದ ಒಂದು ಹಂತದ ಆರೋಗ್ಯದಲ್ಲಿ ಈ ಒಂದು ಪೂರಕವಾಗಿ ಕೆಲಸ ಮಾಡುತ್ತೆ. ಆಲ್ರೆಡಿ ಒಗ್ಗರಣೆ ಆಗಿದೆ, ಇವರೇ ಆಗ್ತಾಯಿದೆ. ಸ್ವಲ್ಪ ಹುಣಸೆಹಣ್ಣು ಕೂಡ ಇದರೊಳಗೆ ಫ್ರೈ ಮಾಡ್ಕೊಂಬಿಡಿ, ಆವಾಗ ರುಚಿ ಕೂಡ ಹೆಚ್ಚಾಗುತ್ತೆ. ನೋಡಿ ಗೊತ್ತಾಗ್ತಿದೆಯಲ್ಲ, ಒಂದು ಮುಷ್ಟಿ ಹುಣಸೆ ಹಣ್ಣು ಗೊತ್ತಾಗ್ತಿದೆಯಲ್ಲ, ಒಂದು ಹಿಡಿ ಅಲ್ಲದೆ ಆಗಿದೆ. ಆದ್ಮೇಲೆ ಈ ರೀತಿ ಹಾಕಿಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಅಚ್ಕಾರ ಪುಡಿ ಹಾಕುವ ಖಾರಕ್ಕೆ.
ಖಾರ ಪುಡಿ ಹಾಕಿ ಕೂಡ ಹಾಕಿದ್ದೇನೆ. ಈಗ ಮಿಕ್ಸಿ ಮಾಡಿದರೆ ರುಚಿಗೆ ರುಚಿಯಾದಂತಹ ಅಗಸಿ ಚಟ್ನಿ ಪುಡಿ ತಯಾರಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಇದನ್ನ ಈಗ ಒಂದು ಮಿಕ್ಸಿ ಮಾಡಿಬಿಟ್ರೆ ಆಗೋಯ್ತು. ಇದು ತಿಂಗಳಗಟ್ಟಲೆ ಆದರೂ ಹಾಳಾಗೋದಿಲ್ಲ. ಹಾಗಾಗಿ ಮತ್ತು ಇಲ್ಲಿ ಒಮೆಗಾ ತ್ರೀ ಇರೋದ್ರಿಂದ ಇದು ಒಂದು ಶಕ್ತಿದಾಯಕ. ಇಲ್ಲಿ ಶೇಂಗಾ ಇರುತ್ತಲ್ವಾ, ಅದು ಕೂಡ ಒಂದು ಶಕ್ತಿದಾಯಕವಾಗಿ ಕೆಲಸ ಮಾಡುತ್ತೆ. ಇದನ್ನ ನಾವು ಈಗ ಮಿಕ್ಸಿ ಮಾಡಿ ತೋರಿಸ್ತೇನೆ ನಿಮಗೆ ಹೇಗೆ ಅಂಥೇಳಿ. ಅಲ್ಲಿ ತಯಾರಾಗಿದೆ. ಮಿಕ್ಸಿ ಒಂದು ಮಾಡಿದರೆ ಆಯಿತು. ಅತ್ಯಂತ ರುಚಿಯಾದಂತಹ ಒಮೆಗಾ ತ್ರೀ ಇರುವಂತಹ ಚಟ್ನಿ ಪುಡಿ ತಯಾರಾಗಿದೆ. ತುಂಬ ತುಂಬಾ ರುಚಿ ಇದೆ. ನೀವು ಮಾಡಿ ಎಲ್ಲರೂ ತಿನ್ನಿ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಅತ್ಯಂತ ರುಚಿಕರವಾದಂತಹ ಆರೋಗ್ಯದಾಯಕವಾದಂತಹ ಒಮೆಗಾ ತ್ರೀ ಇರುವಂತಹ ಚಟ್ನಿ ಪುಡಿ ತಯಾರಾಗಿದೆ. ನೀವು ಎಲ್ಲ ಮಾಡ್ಕೊಳ್ಳಿ. ಇದು ರೊಟ್ಟಿಗೆ, ಚಪಾತಿಗೆ, ಬಕ್ರಿಗೆ, ಅನ್ನದ ಜೊತೆಗೆ ತಿನ್ನೋಕ್ಕೆ ತುಂಬ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.